ನಮಸ್ಕಾರ ಎಲ್ರಿಗೂ, ನಾನು ಶರದ್. ನಾವು ಹೊರಗಡೆ ಎಷ್ಟೇ ಬಿರಿಯಾನಿ ತಿಂದು ಬರ್ಬೋದು ಅಥವಾ ಎಷ್ಟೇ ರೆಸ್ಟೋರೆಂಟ್ಗಳು ಊಟ ಮಾಡ್ಬೋದು, ಹೋಟೆಲ್ಗಳಲ್ಲಿ ಊಟ ಮಾಡ್ಬೋದು, ಆದ್ರೆ ಮನೆಗೆ ಬಂದು ತಿಳಿಸಾರು ಊಟ ಮಾಡೋ ಸುಖನೇ ಬೇರೆ. ನಾನು ನಿಮಗೆ ಹೇಳ್ಕೊಡ್ತಿರೋ Recipe ಮಂಗಳೂರು ಸ್ಟೈಲ್ ಬೇಳೆ ಸಾರು. ಇದು ಬಿಸಿ ಅನ್ನದ ಜೊತೆ ಫಿಶ್ ಫ್ರೈ ಮತ್ತೆ ಚಿಕನ್ ಕಬಾಬ್ ಈ ಥರದ್ದು ಏನಾದರೂ ಸೈಡ್ ಡಿಶ್ಗಳಿದ್ದಾಗ ತುಂಬಾ ಚೆನ್ನಾಗಿರುತ್ತೆ. ಬ್ಯಾಚುಲರ್ಸ್ಗಳಿಗೆ ಇದು ತುಂಬಾ ಯೂಸ್ಫುಲ್, ಯಾಕಂದ್ರೆ ಒಂದೆರಡೇ ಸ್ಟೆಪ್ಸ್ ಇರೋದ್ರಿಂದ ಈಸಿಯಾಗಿ ಇದನ್ನ ಮಾಡ್ಕೊಳ್ಬೋದು. ಹೇಗೆ ಮಾಡೋದು ಅನ್ನೋದನ್ನ ನೋಡೋಣ ಬನ್ನಿ.
ಇದಕ್ಕೆ ಬೇಕಾಗುವ ಪದಾರ್ಥಗಳು:
ತೊಗರಿಬೇಳೆ ಅರ್ಧ ಕಪ್, 3ರಿಂದ 4 ನಾಟಿ ಟೊಮೆಟೊ, 1 ಮೀಡಿಯಂ ಸೈಜ್ ಈರುಳ್ಳಿ, 4 ಹಸಿಮೆಣಸಿನಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು, 2 ಒಣಮೆಣಸಿನಕಾಯಿ, ಬೆಳ್ಳುಳ್ಳಿ 10ರಿಂದ 12 ಎಸಳು,
ಶುಂಠಿ 1.5 ಟೇಬಲ್ ಸ್ಪೂನ್,
ಉಪ್ಪು ರುಚಿಗೆ ತಕ್ಕಷ್ಟು, 1 ಟೀ ಸ್ಪೂನ್ ತೆಂಗಿನೆಣ್ಣೆ, 2 ಟೇಬಲ್ ಸ್ಪೂನ್ ಸೂರ್ಯಕಾಂತಿ ಎಣ್ಣೆ, ಬೆಳ್ಳುಳ್ಳಿ ಒಂದು 6ರಿಂದ 7 ಎಸಳು ಸಿಪ್ಪೆ ಜೊತೆ, ಸಾಸಿವೆ 1 ಟೀ ಸ್ಪೂನ್. ಮೊದಲು ಈರುಳ್ಳಿ, ಟೊಮೆಟೊ, ಹಸಿಮೆಣಸಿನಕಾಯಿಗಳನ್ನ ಕಟ್ ಮಾಡ್ಕೊಳ್ಳೋಣ. ಇದೆಲ್ಲ ರಫ್ ಆಗಿ ಚಾಪ್ ಮಾಡ್ಕೊಳ್ಳೋಣ. ಹೀಗೆ ಕಟ್ ಮಾಡಬೇಕು, ಎಷ್ಟೇ ದೊಡ್ಡದು ಕಟ್ ಮಾಡಬೇಕು ಅಂತ ಏನೂ ಇಲ್ಲ. ಬೇಳೆನ ವಾಶ್ ಮಾಡ್ಕೊಳ್ತಿದ್ದೀನಿ. ನಾವು ಯಾವಾಗೆಲ್ಲ ಬೇಳೆ ಯೂಸ್ ಮಾಡ್ತೀವಲ್ವಾ, ಅದನ್ನ ಚೆನ್ನಾಗಿ ವಾಶ್ ಮಾಡ್ಕೊಳ್ಬೇಕು. ಯಾಕಂದ್ರೆ ಇದನ್ನ ಒಣಗಿಸ್ಬೇಕಾದ್ರೆ ರೋಡ್ ಮೇಲೆ ಅಥವಾ ಯಾವ್ದಾದ್ರು ಓಪನ್ ಸ್ಪೇಸ್ ಅಲ್ಲಿ ಒಣಗಿಸ್ತಾರೆ, ಅದ್ರ ಮೇಲೆ ನಾಯಿಗಳು ಅಥವಾ ಬೇರೆ ಯಾವ್ದೋ ಪ್ರಾಣಿಗಳು ಓಡಾಡಿರ್ತವೆ, ಅದು ತುಂಬಾ ಗಲೀಜಿರುತ್ತೆ. ಹಾಗಾಗಿ ಅದನ್ನ ಚೆನ್ನಾಗಿ ವಾಶ್ ಮಾಡಿ ಯೂಸ್ ಮಾಡಿ.
ಒಂದು ಕುಕ್ಕರ್ ತಗೊಂಡು ತೊಳೆದಿರೋ ಬೇಳೆ,
ಹೆಚ್ಕೊಂಡಿರೋ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಟೊಮೆಟೊ, ಬೆಳ್ಳುಳ್ಳಿ, ಶುಂಠಿ, ತೆಂಗಿನೆಣ್ಣೆ,
ರುಚಿಗೆ ತಕ್ಕಷ್ಟು ಉಪ್ಪು. ನಾವು ತಗೊಂಡಿರೋ ಕರ್ಬೇವಿನ ಸೊಪ್ಪಲ್ಲಿ ಒಂದು 7-8 ಎಲೆಗಳನ್ನ ಹಾಕ್ಕೊಂಡು ಉಳಿದಿದ್ದನ್ನು ಒಗ್ಗರಣೆಗೆ ಎತ್ತಿರೋಣ. 3 ಕಪ್ಪಷ್ಟು ನೀರು ಹಾಕ್ಕೊಂಡು ಕುಕ್ಕರ್ನ ಮುಚ್ಚಿ
ಇವಾಗ ಇದಕ್ಕೆ 3 ವಿಸಿಲ್ ಕೂಗ್ಸೋಣ.
ಈ ಬೇಳೆನ ತೀರಾ ಮ್ಯಾಶ್ ಆಗೋ ಥರ ಮಸಿಬೇಕು ಅಂತೇನೂ ಇಲ್ಲ, ಹಾಗಾಗಿ ಸೌಟಲ್ಲೇ ಒಂದು ಸ್ವಲ್ಪ ತಿರುಗಿಸ್ಕೊಳ್ಳೋಣ. ಆಗ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ಬೇಳೆ ಬೆಂದಿರೋದ್ರಿಂದ ಸ್ವಲ್ಪ ಮ್ಯಾಶ್ನೂ ಆಗುತ್ತೆ. ಒಂದು ಕುಟಣಿಗೆಯಲ್ಲಿ ಬೆಳ್ಳುಳ್ಳಿ ಸಿಪ್ಪೆ ಸಮೇತ ಹಾಕ್ಕೊಂಡು ಸ್ವಲ್ಪ ಜಜ್ಕೊಳ್ಳೋಣ. ಒಗ್ಗರಣೆಗೆ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕಿ ಸಿರ್ಸೋಣ.
ಮೆಣಸಿನ್ಕಾಯಿ,
ಜಜ್ಕೊಂಡಿರೋ ಬೆಳ್ಳುಳ್ಳಿ,
ಕರ್ಬೇವಿನ ಸೊಪ್ಪು ಎಲ್ಲ ಒಂದ್ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಬೆಳ್ಳುಳ್ಳಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ಹುರ್ಕೊಳ್ಬೇಕು. ಹೀಟ್ ಸ್ವಲ್ಪ ಕಡಿಮೆ ಇಡಿ.
ಒಗ್ಗರಣೆನ ಬೆಂದಿರೋ ಬೇಳೆ ಜೊತೆ ಹಾಕಿ ಮಿಕ್ಸ್ ಮಾಡೋಣ. ಇದೀಗ ಸರ್ವ್ ಮಾಡೋದಕ್ಕೆ ರೆಡಿಯಾಗಿದೆ. ಸರ್ವ್ ಮಾಡೋಣ ಬನ್ನಿ.
ನೋಡಿದ್ರಲ್ಲ ಎಷ್ಟೊಂದು ಈಸಿಯಾಗಿ MangaloreDal ಅಂದ್ರೆ ಮಂಗಳೂರು ಸ್ಟೈಲ್ ಬೇಳೆ ಸಾರು ಮಾಡ್ಬೋದು ಅಂತ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನಿಮಗೆ ಇಷ್ಟ ಆದ್ರೆ ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಮತ್ತೊಂದ್ಸಲ ಭೇಟಿಯಾಗೋಣ ಇನ್ನೊಂದು ಹೊಸ Recipe ಜೊತೆ. ನಮಸ್ಕಾರ.